ಕಳ್ಳರು ಬ್ರಾಸ್ ಹ್ಯಾಂಡಲ್ಗಳನ್ನ ಬಿಡದೆ ಕನ್ನ ಹಾಕುತ್ತಿದ್ದಾರೆ. ಇದೇ ಮೊದಲ ಬಾರಿಗೆ Chintamani ಯಲ್ಲಿ ಇಂತಹ ಪ್ರಕರಣ. ಕಳ್ಳರ ಕಾಟಕ್ಕೆ ಈಗಲಾದರೂ ಪೊಲೀಸ್ ಇಲಾಖೆ ಬ್ರೇಕ್ ಹಾಕ್ತಾರಾ? ನಗರದ ಅಂಜನಿ ಬಡಾವಣೆಯಲ್ಲಿ ಬೆಳಗಿನ ನಸುಕಿನ ಜಾವದಲ್ಲಿ ನಾಲ್ಕು ಮನೆಗಳ ಬಾಗಿಲಿಗೆ ಅಳವಡಿಸಲಾಗಿದ್ದ ಸಾವಿರಾರು ರು ಬೆಲೆ ಬಾಳುವ ಬ್ರಾಸ್ ಹ್ಯಾಂಡಲ್ಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ. ಅಂಜನಿ ಬಡಾವಣೆಯ ನಿವಾಸಿ, ತಾಲೂಕು ಕನ್ನಡ ಸಾಹಿತ್ಯ ವೇದಿಕೆಯ ನಿವಾಸಿ ಕಾಗತಿ ವೆಂಕಟರತ್ನಂ, ಭಾರತಿ, ಮುನಿಯಪ್ಪ, ಬೀರೇಗೌಡ ಎಂಬುವವರ ಮನೆ ಬಾಗಿಲುಗಳಿಗೆ ಅಳವಡಿಸಲಾಗಿದ್ದ ಬ್ರಾಸ್ ಹ್ಯಾಂಡಲ್ ಸೆಟ್ಗಳನ್ನು ಕಳ್ಳತನ ಮಾಡಿದ್ದಾರೆ. ಎಲ್ಲರೂ ಮನೆಗಳಲ್ಲಿ ಮಲಗಿ ಗಾಢ ನಿದ್ರೆಯಲ್ಲಿ ಇರುವಾಗ ಕಳ್ಳ ತನ್ನ ಕೈ ಚಳಕವನ್ನ ತೋರಿಸಿದ್ದಾನೆ. ಕಾಗತಿ ವೆಂಕಟರತ್ನಂ ಬೆಳಗ್ಗೆ 5 ಗಂಟೆಗೆ ಎಂದಿನಂತೆ ವಾಯುವಿಹಾರಕ್ಕೆ ಹೋಗಲು ಮನೆಯಿಂದ ಹೊರಗೆ ಬಂದು ಬಾಗಿಲಿಗೆ ಬೀಗ ಹಾಕುವಾಗ ಮುಂಬಾಗಿಲಿಗೆ ಅಳವಡಿಸಲಾಗಿದ್ದ ಸಾವಿರಾರು ಬೆಲೆ ಬಾಳುವ ಬ್ರಾಸ್ ಹ್ಯಾಂಡಲ್ ಕಳ್ಳತನ ಮಾಡಿಕೊಂಡು ಹೋಗಿರುವುದು ಬೆಳಕಿಗೆ ಬಂದಿದೆ. ಕೂಡಲೇ ಸಮೀಪದ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲಿಸಿದಾಗ ಬೆಳಗಿನ ನಸುಕಿನ ಜಾವ 2:45 ಗಂಟೆ ಸಮಯದಲ್ಲಿ ಕಳ್ಳನೋರ್ವ ಮನೆಯ ಗೇಟ್ ಬಾಗಿಲು ತೆರೆದು ಒಳಹೋಗಿ ಬ್ರಾಸ್ ಹ್ಯಾಂಡಲ್ ಕಳ್ಳತನ ಮಾಡಿಕೊಂಡು ಹೋಗುತ್ತಿರುವುದು ಸೆರೆಯಾಗಿದೆ. ಕಳ್ಳತನದ ವಿಷಯ ಪ್ರಚಾರವಾಗುತ್ತಿದ್ದಂತೆ ಸಮೀಪದ ಇತರೆ ಮೂರು ಮನೆಗಳ ಬಾಗಿಲುಗಳ ಬ್ರಾಸ್ ಹ್ಯಾಂಡಲ್ಗಳು ಕಳ್ಳತನವಾಗಿರುವುದು ಪತ್ತೆಯಾಗಿದೆ. ಮನೆಗಳ ಮಾಲೀಕರು ನಗರ ಠಾಣೆಯ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಅಪರಾಧ ಪತ್ತೆ ದಳದ ಪೊಲೀಸರು ಸ್ಥಳಕ್ಕೆ ಬಂದು ತಪಾಸಣೆ ಮಾಡಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಬಾಗಿಲುಗಳ ಬೀಗ ಕಿತ್ತು ಹಾಕಿ ಅಥವಾ ಬಾಗಿಲುಗಳನ್ನು ಮುರಿದು ಒಳನುಗ್ಗಿ ಕಳ್ಳತನ ಮಾಡುವುದು ಸಾಮಾನ್ಯವಾಗಿತ್ತು. ಮನೆಗಳ ಬಾಗಿಲುಗಳಿಗೆ ಅಳವಡಿಸಲಾಗಿದ್ದ ಬ್ರಾಸ್ ಹ್ಯಾಂಡಲ್ ಸೆಟ್ಗಳನ್ನು ಕಳ್ಳತನ ಮಾಡಿರುವುದು ನಗರದಲ್ಲಿ ಇದೇ ಪ್ರಥಮವಾಗಿದೆ.